ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಎರಡು ವಿಧಾನದ ಕಪ್ಪುಗಳನ್ನು ತೋರಿಸ್ತಿದ್ದೇನೆ. ಎರಡು ರೀತಿಯ ಕಪ್ಪುಗಳನ್ನು ತೋರಿಸ್ತಿದ್ದೀನಿ ನೋಡಿ. ಎರಡು ವಿಧಾನದ ಕಪ್ಪುಗಳು ಒಂದೊಂದು ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಮಾಡೋ ರೀತಿ ವಿಧಾನ, ಇದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಾನು ಒಂದು ಹದಿನೈದು ದಿವಸದಿಂದ ವಿಡಿಯೋ ಮಾಡಿಲ್ಲ, ಕ್ಷಮೆ ಇರಲಿ. ಕೆಲಸದ ಒಂದು ಒತ್ತಡದಿಂದ ನಾನು ಮಾಡೋಕ್ಕಾಗಲಿಲ್ಲ ಪ್ರಿಯ ವೀಕ್ಷಕರೇ, ಅದರಿಂದ ನಿಮಗೆ ತಿಳಿಸ್ತಿದ್ದೀನಿ. ಬೇರೆ ಬೇರೆ ಕೆಲಸಗಳಿದ್ವು, ಅದರಿಂದ ನಾನು ಮಾಡೋಕ್ಕಾಗಲಿಲ್ಲ. ಇವಾಗ ನಿಮಗೆ ಇದನ್ನು ತಿಳಿಸ್ತಿದ್ದೀನಿ. ಇವಾಗ ಇದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಇದು ಮುಂದೆ ನಿಮಗೆ ಎಲ್ಲ ಕಾರ್ಯಗಳಿಗೂ ಅನುಕೂಲವಾಗುವಂಥದ್ದು. ಯಾಕೆ ಅಂದರೆ ನನಗೆ ವಿಧ ವಿಧವಾದಂಥ ಜನಗಳು ಒಬ್ಬೊಬ್ಬರದ್ದು ಒಂದೊಂದು ವಿಧಾನವಾದಂಥ ಕಷ್ಟಗಳನ್ನು ತಿಳಿಸೋದ್ರಿಂದ ಇವ್ರಿಗೇನು ಬೇಕಾಗಿದೆ, ಇವ್ರಿಗೆ ಯಾವ ರೀತಿಯಾಗಿ ಇರೋವಂಥದ್ದು, ಇವ್ರಿಗೆ ನಾವು ಸಿದ್ಧಿ ಮಾಡೋ ಅವ್ರಿಗೆ ತಿಳಿಸಿದ್ರೆ ಅವರ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ತಿಳು ತಿಳುವಳಿಕೆ ಮಾಡಿಕೊಂಡು ನೀನು ಹದಿನೈದು ದಿವಸದ ಒಂದು ಯೋಚನೆಯಿಂದ ಇದನ್ನು ನಾನು ಮಾಡಿದ್ದೀನಿ. ಇದು ಯಾವ ಕಾರ್ಯಕ್ಕೆ ಬರುತ್ತೆ, ಏನು ಕೆಲಸಕ್ಕೆ ಬರುತ್ತೆ ಅನ್ನೋದು ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇದು ಒಂದು ಸರ್ವಜನ ಆಕರ್ಷಣೆ, ಸಕಲ ಕಾರ್ಯಗಳು ಸಿದ್ಧಿಗೆ. ಯಾವ ಸಿದ್ಧಿಗೆ ಅಂದರೆ ಏನು ಕೆಲಸ ಮಾಡೋಕ್ಕೋದ್ರೂ ನಿಮ್ದಾಗೋದಿಲ್ಲ, ಬೇಜಾರಾಗೋಗ್ಬಿಡುತ್ತೆ, ಸುತ್ತುತ್ತೀರಾ, ಪಾಪ ದುಡ್ಡು ಖರ್ಚು ಮಾಡ್ತೀರಾ, ಏನು ಮಾಡಿದ್ರೂ ನಿಮಗೆ ಕೆಲಸ ಆಗೋದಿಲ್ಲ. ಮಾ ಏನು ಕೆಲಸಕ್ಕೆ ಹೋದ್ರೂ ಕೆಲಸ ಅದು ಸಿದ್ಧಿ ಆಗಲ್ಲ. ಇವತ್ತಾಗುತ್ತೆ ಇವತ್ತು ಅಂತ ಹೋಗ್ತೀರಾ, ಆ ಕೆಲಸ ನಿಮಗೆ ಆಗೋದಿಲ್ಲ, ನಿರಾಸರಾಗಿ ಬರ್ತೀರಾ. ಮತ್ತು ಈ ವ್ಯಾಪಾರ ಮಾಡೋಕ್ಕೆ ಹೋಗ್ತೀರಾ, ವ್ಯಾಪಾರಕ್ಕೆ ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ನಿಮಗೆ ಇನ್ನೇನು ಅಡ್ವಾನ್ಸ್ ಕೊಡ್ತೀನಿ ಅಂತಾರೆ, ಆವಾಗ ನಿಮಗೆ ಅಡ್ವಾನ್ಸ್ ಸಿಕ್ಕಲ್ಲ, ಇನ್ನೊಬ್ರು ಬಂದು ಅದನ್ನು ಬಡ್ಕೊಂಡು ಹೋಗ್ತಾರೆ. ಹಿಂಗೆ ಆಗುತ್ತೆ. ಪಾಪ ನಿಮಗೆ ಎಷ್ಟೋ ಕಷ್ಟಪಟ್ಟಿರ್ತೀರ, ಆ ಕಷ್ಟಕ್ಕೆ ಒಂದು ಅನುಕೂಲ ನಿಮ್ಗೆ ಸಿಕ್ಕತ್ತಿಲ್ಲ. ಇದರಿಂದ ನಿಮಗೆ ತುಂಬ ನೋವು, ನಿರಾಸೆ, ನರಳುತ್ತಿದ್ದೀರ. ಇದನ್ನು ನಾನು ಎಲ್ಲ ತಿಳ್ಕೊಂಡು ನಿಮಗೋಸ್ಕರ ಇದನ್ನು ಸಿದ್ಧಿ ಮಾಡಿದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಎಲ್ಲ ಕಾರ್ಯಗಳು ಅಧಿಪತಿ, ವಿಘ್ನಗಳನ್ನು ನಿವಾರಣೆ ಮಾಡೋ ಗಣ ಮ ದೇವರು ಅಂದರೆ ಗಣೇಶ. ಗಣೇಶನ ಮುಂಚಿತವಾಗಿ ನಾವು ಸ್ಮರಣೆ ಮಾಡಬೇಕು. ಇದಕ್ಕೆಲ್ಲ ಅಧಿಪತಿಯಾಗಿ ನಿಂತ್ಕೊಂಡು ನಮ್ಮ ಕಷ್ಟ ಪರಿಹಾರ ಮಾಡೋದೇ ಗಣಪತಿ. ಈ ಗಣಪತಿನ ನಾವು ಸಿದ್ಧಿ ಮಾಡಿಕೊಂಡು ನಾವು ಮುಂದಿನ ಕೆಲಸಕ್ಕೆ ಹೋದರೆ ನಮ್ಮ ಸಕಲ ಕಾರ್ಯಗಳನ್ನು ಸಿದ್ಧಿ ಮಾಡ್ತಾರೆ. ಅದು ಗಣಪತಿ ಯಾವ ರೀತಿ ಏನು ಅಂತ ನೀವು ಕೇಳ್ತಿದ್ದೀರಾ. ಈ ಗಣಪತಿನ ನಾವು ಸಿದ್ಧಿ ಮಾಡಿ ಅದನ್ನು ನಾವು ಎಕ್ಕದ ಗಿಡ, ಎಕ್ಕದ ಬೇರನ್ನ ನಾವು ಪೂಜೆ ಮಾಡಿ, ಅದು ಪೂಜೆ ಸಮೇತವಾಗಿ ಮಾಡಿ ಅದನ್ನು ಸಿದ್ಧಿ ಮಾಡಿ ಎಕ್ಕದ ಬೇರನ್ನು ತೆಗೆದು ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನ ಕೊಟ್ಟು ಎಕ್ಕದ ಬೇರನ್ನು ತಂದು ಅದನ್ನು ಮನೆಯಲ್ಲಿ ಸ್ವಲ್ಪ ದಿವಸ ಮಂತ್ರ ಜಪಗಳು ಮಾಡಿ, ಅದಾದ ನಂತರ ಇನ್ನೂ ಅದಕ್ಕೆ ಹಲವಾರು ಬೇರುಗಳ್ನ ಹಾಕಿ ಈ ಕಪ್ಪು ಒಂದು ಕಪ್ಪು ಮಾಡಿದ್ದೀನಿ. ಅದು ನಿಮ್ಮ ಸಕಲ ಕಾರ್ಯಗಳು, ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ. ಯಾಕೆ ಅಂದರೆ ನಿಮ್ಮ ಕೆಲಸಗಳು ಅರ್ಧ ಅರ್ಧದಲ್ಲೇ ನಿಂತಿರುತ್ತೆ, ನಿಮ್ಮ ಕೆಲಸಗಳು ನಡೆಯೋದಿಲ್ಲ. ವ್ಯಾಪಾರ ಮಾಡ್ತಿರ್ತೀರ, ಚೆನ್ನಾಗಿ ನಡೀತಿರುತ್ತೆ, ವ್ಯಾಪಾರ ನಿಂತೋಗುತ್ತೆ, ವ್ಯವಹಾರ ನಡೆಯೋದಿಲ್ಲ, ನಿಮ್ಗೊಂದು ಜನ ಆಕರ್ಷಣೆ ಇರೋದಿಲ್ಲ, ಮುಖದಲ್ಲಿ ಒಂದು ಆಕರ್ಷಣೆ ಶಕ್ತಿ ಇರೋದಿಲ್ಲ, ವಶೀಕರಣ ಶಕ್ತಿ ಇರೋದಿಲ್ಲ. ಆ ವ್ಯಾ ವಶೀಕರಣ ಒಂದು ವ್ಯಾಪಾರ ಮಾಡೋರಿಗೆ ವಶೀಕರಣ ಶಕ್ತಿ ಇರಬೇಕು. ವಶೀಕರಣ ಶಕ್ತಿ ಇದ್ದಾಗ ನಿಮ್ಮ ಮುಖ ನೋಡಿದ ತಕ್ಷಣ ಅವರು ಜನ ಇವ್ರಿಗೆ ವ್ಯಾಪಾರ ಮಾಡಬೇಕು, ಇವ್ರ ಹತ್ರ ಇವ್ರಿಗೆ ಹತ್ರ ವ್ಯವಹಾರ ಮಾಡಬೇಕು ಅನ್ನಿಸುತ್ತೆ. ಕೆಲವರಿಗೆ ವಶೀಕರಣ ಶಕ್ತಿ ಇಲ್ದಿದ್ದಾಗ ಮುಖದಲ್ಲಿ ಅವ್ರಿಗೆ ಒಂದು ವೀಣ ಕಳೆ ಇರುತ್ತೆ. ಆದ್ದರಿಂದ ಏನೇ ಮಾಡಿದ್ರೂ ಅವ್ರಿಗೆ ಮನಸ್ಸು ಬರೋದಿಲ್ಲ. ಎಷ್ಟೇ ಇವರು ಸರ್ವಿಸ್ ಆಗಿರ್ತಾರೆ, ಇವರು ಒಳ್ಳೆ ತುಂಬ ಹಳಬರಾಗಿ ಸರ್ವಿಸ್ ಮಾಡಿರ್ತಾರೆ ಕ ವ್ಯವಹಾರದಲ್ಲಿ, ಬಿಸ್ನೆಸ್ಸಲ್ಲಿ. ಆದರೆ ಇವಾಗ ಮೊನ್ನೆ ನಿನ್ನೆ ಬಂದವರು ದಿಢೀರ್ ಬಂದು ಸೇರಿಕೊಂಡು ವ್ಯವಹಾರ ಮಾಡ್ಕೊತಾ ಇರ್ತಾರೆ. ಯಾಕೆ ಅಂದರೆ ಇವರಿಗೆ ಆಕರ್ಷಣೆ ಶಕ್ತಿ ಇರೋದಿಲ್ಲ, ಅವ್ರಿಗೆ ಆಕರ್ಷಣೆ ಶಕ್ತಿ ಇರುತ್ತೆ. ಆ ರೀತಿಯಾದಂಥ ವ್ಯವಹಾರಗಳು ತುಂಬ ಇದ್ದಾವೆ. ತಿಳ್ಕೊಬೇಕು ಅನ್ನೋದು ನೀವು ಭಾಳ ಭಾಳ ತಿಳ್ಕೊಬೇಕು. ಏಕಾಏಕಿಯಾಗಿ ಹೋದರೆ ಏನೂ ನಿಮಗೆ ಲಭ್ಯವಾಗಲ್ಲ. ಇಂಥವೆಲ್ಲ ನಿಮ್ಮಲ್ಲಿ ನೀವೇ ತಗೊಂಡು ನೀವು ದುಡ್ಡು ಕಾಸು ಖರ್ಚು ಮಾಡ್ದಂಗೆ ನಿಮ್ಮಲ್ಲೇ ಎಕ್ಕದ ಗಿಡಗಳಿರ್ತವೆ, ಅದನ್ನು ಪೂಜೆ ಮಾಡಿ ಇನ್ನು ಪೂಜೆ ಮಾಡಿ ಒಂದು ದಿವ್ ಒಂದು ಒಂಬತ್ತು ದಿವಸ ಅದಕ್ಕೆ ನೀರು ಹಾಕಿ ಮಂತ್ರ ಹೇಳಿ ಪ್ರದಕ್ಷಿಣೆ ಮಾಡಿ, ಇಂಥ ಕೆಲಸಕ್ಕಾಗಿ ನಾನು ತೊಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ ಎಕ್ಕದ ಬೇರನ್ನ ತೊಗೊಂಡು ಬಂದು ಅದನ್ನು ಸ್ವಲ್ಪ ದಿವಸ ತೊಳೆದು ಅದನ್ನು ಅರಿಶಿನ ಲೇಪನೆ ಮಾಡಿ ಅದನ್ನು ಲೇಪ ಮಾಡಿ ಅದಕ್ಕೆ ದಿನನಿತ್ಯ ಸಿದ್ಧಿವಿನಾಯಕನ ಮಂತ್ರ ಹೇಳಿ, ಇಪ್ಪತ್ತೊಂದು ದಿವಸ ಸಿದ್ಧಿವಿನಾಯಕನ ಮಂತ್ರ ಹೇಳಿ, ಅದಾದ ನಂತರ ಒಂದು ದಿವಸ ಅದು ಒಣಗಿದ ನಂತರ ಅದನ್ನು ನೀವು ಪಚ್ಚ ಕರ್ಪೂರದಲ್ಲಿ ಅದನ್ನು ಭಸ್ಮ ಮಾಡಿ ಭಸ್ಮ ಮಾಡಿ ಅದನ್ನು ಕಪ್ಪು ಮಾಡಿ ಕಪ್ಪು ಮಾಡಿ ಅದನ್ನು ನಿಮಗೆ ಕಪ್ಪು ಮಾಡೋದು ತಿಳಿಸ್ಬೇಕು ಅಂತ ಅಂದ್ಕೊಳ್ತೀವಿ, ಆದರೆ ಆಗೋದಿಲ್ಲ. ಯಾಕೆ ಅಂದರೆ ಅವೆಲ್ಲ ತಿಳಿಸೋ ಟೈಮ್ ಇರೋದಿಲ್ಲ. ಅದರಿಂದ ನಿಮಗೆ ಅವೆಲ್ಲ ನಿಮಗೆ ತೋರಿಸ್ಬೇಕು ಅಂದರೆ ತುಂಬ ಟೈಮ್ಗಳು ಹಿಡಿತವೆ. ಅದಕ್ಕೆ ಅದಕ್ಕೋಸ್ಕರ ನಿಮ್ಗೊಂದು ದಿವಸ ಯಾವಾಗಾದರೂ ಒಂದು ದಿವಸ ನಿಮಗೆ ಅದನ್ನು ತಿಳಿಸೋ ಟೈಮ್ ಬಂದಾಗ ತಿಳಿಸ್ತೀನಿ. ಮತ್ತು ಆ ಕಪ್ಪನ್ನ ನೀವು ಅದನ್ನೆಲ್ಲ ನೀವು ಅದು ಸುಟ್ಟು ಭಸ್ಮನ ತಗೊಂಡು ಒಂದು ಇದರಲ್ಲಿ ಸಾಣೆ ಕಲ್ಲಿನಲ್ಲಿ ಹರಿಬೇಕು. ಅಂದರೆ ನೀವು ಕಪ್ಪು ಹರಿತೀರಲ್ಲ, ಅದು ಒಂದು ಕಲ್ಲಿನಲ್ಲಿ ಹಾಕಿ ಚೆನ್ನಾಗಿ ನುಣ್ಣಗೆ ಹರಿಬೇಕು. ಆ ನುಣ್ಣಗೆ ಹರಿದಾದ ನಂತರ ಅದನ್ನು ಚೆನ್ನಾಗಿ ನುಣ್ಣಗೆ ಅಂದರೆ ಒಂದು ಐದು ಅವರು ಆರು ಅವರ್ ಹರಿಬೇಕು. ದಿಢೀರ್ನೆ ನೀವು ಹಂಗಂದು ನುಣ್ಣಗಾಗಿದೆ ಅಂದರೆ ಬರೋದಿಲ್ಲ. ಅದು ಹಿಂಗೆ ಎಣ್ಣೆ ಅದು ಎಳೆದಾಗ ನಾವು ಗುಂಡುಕಲ್ಲು ತೆಗೆದಾಗ ಹಿಂಗೆ ಎಳೆ ಇದು ಎಣ್ಣೆ ಸೋರ್ದಂಗೆ ಸೋರಬೇಕು, ಹಂಗೆ ಅದು ಬರಬೇಕು. ಆವಾಗೇ ಅದು ಹದಕ್ಕೆ ಬಂದಿದೆ ಅಂತ ತಿಳ್ಕೊಬೇಕು. ಆವಾಗ ನಾವು ಇದನ್ನೆಲ್ಲ ಇದಕ್ಕೇನೇನು ಹಾಕಬೇಕು ಬೇರುಗಳು ಅನ್ನೋದು ತಿಳಿಸ್ತೀನಿ. ಈ ಬೇರನ್ನ ಯಾವ ರೀತಿಯಾಗಿ ಹಾಕಬೇಕು ಅಂದ್ರೆ ಎಕ್ಕದ ಬೇರು, ಮತ್ತು ಇದಕ್ಕೆ ರಕ್ತ ಚಂದನ ಬೇರು, ಮತ್ತು ಬಿಲ್ವ ಪತ್ರೆ ಬೇರು, ರಕ್ತ ಭೂತಾಳೆ ಬೇರು, ಮತ್ತು ರಕ್ತ ಚಂದನ ಬೇರು, ಏರ್ಸಿಂಗಿ ಬೇರು ಇದಕ್ಕೆ ಹಾಕಬೇಕು. ಇದಕ್ಕೆ ಐದು ಥರದ ಬೇರುಗಳನ್ನ ಹಾಕಬೇಕು. ಐದು ಬೇರುಗಳನ್ನ ಹಾಕಿ ನಾವು ಬ ಅದು ಪಚ್ಚ ಕರ್ಪೂರದಲ್ಲಿ ಎಲ್ಲ ಸುಟ್ಟು ಇದನ್ನು ಭಸ್ಮ ಮಾಡಿಕೊಂಡು ಈ ರೀತಿಯಾಗಿ ಅರಿಬೇಕು. ಅದನ್ನೆಲ್ಲ ಚೆನ್ನಾಗಿ ಅರ್ಧ ಆದ ನಂತರ ನೀವು ಅದಕ್ಕೆ ಹಾಕಿದ ನಂತರ ಏನು ಹಾಕಬೇಕು ಅಂದರೆ, ಇದು ನುಣ್ಣಗಾದ ನಂತರ ನೀವು ಹಾಕಬೇಕಾಗಿರೋದು ಇದು ಇದು ಅಂಜನ ಕಲ್ಲು ನೀವು ಹಾಕಬೇಕು. ಅಂಜನ ಕಲ್ಲು, ಊಸಿ ಗಾಂಧಮ್, ಅದನ್ನು ಚೆನ್ನಾಗಿ ಪೌಡ್ರ್ ಮಾಡಬೇಕಲ್ಲಿ. ಅದನ್ನು ಹಂಗೆ ಅದನ್ನು ಮಿಕ್ಸ್ ಮಾಡಿದ್ರೆ ಅದು ಸಿಗೋದಿಲ್ಲ. ಅದನ್ನು ನುಣ್ಣಗೆ ಅರಿಬೇಕು ಪೌಡ್ರ್ ಥರ, ಇಲ್ಲಾಂದರೆ ಅದು ನುಣ್ಣಗಾಗೋದಿಲ್ಲ. ಇದ್ರ ಜೊತೆಯಲ್ಲಿ ಸೇರಿಕೊಂಡಾಗ ನುಣ್ಣಗಾಗೋದಿಲ್ಲ. ಅದನ್ನು ನುಣ್ಣಗೆ ಅರಿಬೇಕು. ನುಣ್ಣಗೆ ಅರ್ಧ ಆದ ನಂತರ ಆಮೇಲೆ ನೀವು ಅದು ನುಣ್ಣಗಾಗಿ ಮತ್ತು ಇದು ಕುಂಕುಮ ಹೂವು, ಕುಂಕುಮ ಹೂವನ್ನ ಹಾಕೋಬೇಕು. ಮತ್ತು ಅಂಜನ ಕಲ್ಲು, ಕುಂಕುಮ ಹೂವು, ಊಸಿ ಗಂಧ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಿ ಆದಮೇಲೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತು ಪಚ್ಚ ಕರ್ಪೂರ ಹಾಕ್ಕೋಬೇಕು. ಮತ್ತು ಪಚ್ಚ ಕರ್ಪೂರ, ಮರಳು ಕರ್ಪೂರ ಎರಡು ಹಾಕ್ಕೋಬೇಕು. ಚೆನ್ನಾಗಿ ಇವೆಲ್ಲ ಪೌಡ್ರ್ ಮಾಡಬೇಕು. ಇವೆಲ್ಲ ಪೌಡ್ರ್ ಆದಮೇಲೆ ನೀವು ಶ್ರೀಗಂಧದ ಪುಡಿ ಹಾಕೋಬೇಕು, ಜವಾದು ಹಾಕೋಬೇಕು, ಪುನುಗು ಒರಿಜಿನಲ್ ಪುನುಗು ಬೇಕು. ನೀವು ಡೂಪ್ಲಿಕೇಟ್ ಪುನುಗೆಲ್ಲ ಹಾಕಿದ್ರೆ ಸರೋಗಲ್ಲ. ಅರಗಜ ಹಾಕಬೇಕು, ಕುಂಕುಮ ಹೂವು ಹಾಕಬೇಕು, ಮತ್ತು ಅಂಜನ ಕಲ್ಲು ಹೇಳಿದ್ದೀನಿ, ಹುಸಿಗಂಧ ಹೇಳಿದ್ದೀನಿ, ಸ್ಯಾಂಡಲ್ ಅರ್ತರ್ ಹಾಕಬೇಕು, ಸ್ಯಾಂಡಲ್ ಅರ್ತರ್ ಹಾಕಬೇಕು. ಮತ್ತು ಹಸುವಿನ ತುಪ್ಪ, ಕಪ್ಪು ಹಸುವಿನ ತುಪ್ಪ ಅಂದರೆ ಅದು ಏನು ಒಂದು ಚೂರು ಚಿಕ್ಕಿ ಇಲ್ಲದೆ ಇರುವಂಥದ್ದು ಕಪ್ಪು ಹಸುವಿನ ತುಪ್ಪ ಹಾಕೋದ್ರಿಂದ ಅದು ಬಹಳ ವಿಶೇಷವಾದಂಥ ಕೆಲಸ ಮಾಡುತ್ತೆ. ಅದು ಒಂಚೂರು ಕಪ್ಪು ಬಣ್ಣ ಮಿಕ್ಸಿದ್ರೆ ಅಷ್ಟೇನು ವಿಶೇಷ ಆಗಿಲ್ಲ ಇರೋದಿಲ್ಲ. ಅಂದರೆ ನಾಟಿ ಹಸುಗಳಾಗಿರಬೇಕು, ಮತ್ತು ಸೀಮೆ ಹಸುಗಳಾಗಿರಬಾರ್ದು. ನಾಟಿ ಹಸು ಹಸುವಿನ ತುಪ್ಪ ಆದರೆ ಮಾತ್ರ ಚೆನ್ನಾಗಿ ಕೆಲಸ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಅಂಗಡಿ ತುಪ್ಪ ಕೆಲಸಕ್ಕೆ ಬರೋದಿಲ್ಲ. ಮತ್ತು ಇದಕ್ಕೆಲ್ಲ ಹಾಕಿ ಇವಾಗ ಚೆನ್ನಾಗಿ ಒಂದುಗೂಡಿಸ್ಬೇಕೆಲ್ಲ. ಒಂದುಗೂಡಿಸಿ ಚೆನ್ನಾಗಿ ಅರಿಬೇಕು. ಅರಿದು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನುಣ್ಣಗೆ ಒಳ್ಳೆ ಗಂಧಕ್ಕಿಂತ ಹೆಚ್ಚಾಗಿ ಹಿಂಗೆ ಎತ್ತಿದ್ರೆ ಕಲ್ಲಿನಿಂದ ಸೋರ್ಬೇಕು ಹಂಗೆ ಆ ಥರ ಇರಬೇಕು. ನಾಲ್ಕು ಐದಾರು ಅವರ ಅರಿಬೇಕು, ಒಂದು ಆರು ಅವರನ್ನು ಅರಿಬೇಕು. ಅರ್ದು ಅರ್ದು ಎಲ್ಲ ಮಿಕ್ಸ್ ಆದಮೇಲೆ ಅದು ಒಂದು ಪದಕ್ಕೆ ಬರುತ್ತೆ. ಏ ಇದನ್ನು ಹರಿಯುವಾಗ ಮಂತ್ರ ಹೇಳ್ತಾನೆ ಇರಬೇಕು. ಸಿದ್ಧಿ ವಿನಾಯಕನ ಮಂತ್ರನ ಹೇಳ್ಕೊಂಡು ಇದನ್ನು ಹರಿತಾ ಇರಬೇಕು. ಇದನ್ನು ಈ ರೀತಿಯಾಗಿ ಮಂತ್ರನ ಓಂ ಸಿದ್ಧಿ ವಿನಾಯಕನ ಮಂತ್ರ ಹೇಳಬೇಕು. ಮಂತ್ರ ಹೀಗಿದೆ, ಹೇಳ್ತೀನಿ ನೋಡಿ. ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಕರ್ತೆ ಸರ್ವ ವಿಘ್ನ ಪ್ರಶಮನಾಯ ಸರ್ವರಾಜ ವಶಂಕರಣಾಯ ಸರ್ವ ಜನ ಸರ್ವ ಸ್ತ್ರೀ ಪುರುಷ ಸರ್ವಶ್ರೀ ಪುರುಷ ಆಕರ್ಷಣಾಯ ಸ್ವಹ ಅಂತಿರುತ್ತೆ. ಆದರೆ ನಾವು ಲಕ್ಷ್ಮೀ ಆಕರ್ಷಣೆ ಮಾಡ್ಕೋಬೇಕು ಅಂದರೆ ಸ್ತ್ರೀ ಪುರುಷ ಆಕರ್ಷಾಯ ಅನ್ನುವಾಗ ಲಕ್ಷ್ಮೀ ಆಕರ್ಷಾಯ ಅಂತಲೂ ಹೇಳ್ಕೋಬೇಕು. ಸ್ತ್ರೀ ಪುರುಷ ಆಕರ್ಷಣಾಯ ಸ್ವಹ ಅಂತ ಹೇಳುವಾಗ ಲಕ್ಷ್ಮೀ ಆಕರ್ಷಾಯ ರೀಂ ಸ್ವಹ ಅಂತ ಹೇಳ್ಬೇಕು. ಇದನ್ನು ನೀವು ಇದನ್ನ ಹೇಳ್ಕೊಂಡು ನೀವು ಯಾವ ಮಂತ್ರಕ್ಕಾದರೆ ಈ ಗಣಪತಿ ಮಂತ್ರದಿಂದ ನೀವು ಎಷ್ಟೋ ಮಂತ್ರ ಕಾರ್ಯನ ಸಾಧನೆ ಮಾಡ್ಬೋದು. ಈ ಒಂದು ಮಂತ್ರದಿಂದ ಕೊನೆಯಲ್ಲಿ ಒಂದು ಅಕ್ಷರ ಸೇರಿಸ್ಕೊಂಡು ಯಾವುದನ್ನ ನಿಮಗೆ ಬೇಕಾಗಿರೋಂಥದ್ದು ನೀವು ಸೇರಿಸ್ಕೋಬೋದು. ಇದನ್ನು ಈ ಕಪ್ಪು ಮಾಡಿಬಿಟ್ಟು ನಿಮಗೆ ಲಕ್ಷ್ಮಿ ಬೇಕು ಅಂದಾಗ ಈ ಮಂತ್ರ ಪೂರ್ತಿಯಾಗಿರುತ್ತೆ. ಸ್ತ್ರೀ ಪುರುಷ ಆಕರ್ಷಣಾಯ ಅಂದರೆ ಸ್ತ್ರೀ ಪುರುಷರು ಬೇಕು ಅಂದಾಗ ಸ್ತ್ರೀ ಪುರುಷ ವಶೀಕರಣಕ್ಕೂ ಬರುತ್ತೆ. ಮತ್ತು ಸ್ತ್ರೀ ಪುರುಷ ಆದ ನಂತರ ಸ್ತ್ರೀ ಪುರುಷ ಮತ್ತು ಲಕ್ಷ್ಮೀ ಆಕರ್ಷಣಾಯ ರೀಂ ಸ್ವಹ ಅಂತ ಹೇಳ್ಕೋಬೇಕು. ಇದನ್ನು ಹೇಳ್ಕೊಳ್ಳೋದ್ರಿಂದ ಲಕ್ಷ್ಮಿ ನಮ್ಗೆ ಆಕರ್ಷಣೆ ಆಗ್ತಾಳೆ. ನಮ್ಮ ಮನೆಯಲ್ಲಿ ಯಾವಾಗೂ ಕಪ್ಪನ್ನ ಹಚ್ಕೊಳ್ಳೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ. ಇದು ಈ ರೀತಿಯಾಗಿ ನೀವು ಮಂತ್ರ ಹೇಳೋದ್ರಿಂದ ನಿಮಗೆ ನಿಮ್ಮ ಕಾರ್ಯಗಳೆಲ್ಲ ನೂರಕ್ಕೆ ನೂರು ಸತ್ಯವಾಗಿ ನಿಮ್ಮ ಕಾರ್ಯ ನಡೀತೈತೆ. ಇದು ಅದ್ಭುತವಾದಂಥ ಕಪ್ಪು. ಇದು ಈ ಕಪ್ಪುಗಳನ್ನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಕಾರ್ಯಗಳು ಸಿದ್ಧಿಯಾಗಲಿ ಅನ್ನೋದಕ್ಕಾಗಿ ನಾನು ಇಷ್ಟು ತಿಳಿಸ್ತಿದ್ದೀನಿ. ಇದು ಒಂದು ಕಪ್ಪಾಯಿತು. ಇದು ಒಂದು ಇನ್ನು ಇದು ಒಂದು ಕಪ್ಪು. ಇದು ಬಂದು ಇದು ಗಣೇಶನ ಸಿದ್ಧಿ ಮಂತ್ರ. ಇದು ಗಣೇಶನ ಸಿದ್ಧಿ ಮಾಡಿ ಸಕಲ ಕಾರ್ಯಗಳನ್ನು ಸಿದ್ಧಿ ಮಾಡೋ ಅಂಥದ್ದು. ಇದು ಬಂದು ಲಕ್ಷ್ಮಿಗೆ ಲಕ್ಷ್ಮಿಗೆ ನಾವು ಒಂದು ಕಪ್ಪನ್ನೇ ಹಲವಾರು ಕಾರ್ಯಗಳು ಮಾಡ್ಕೋಬೋದು. ಲಕ್ಷ್ಮಿ ಆಕರ್ಷಣೆ ಮಾಡ್ಕೋಬೋದು, ವ್ಯಾಪಾರ ಆಕರ್ಷಣೆ ಮಾಡ್ಕೋಬೋದು, ಸ್ತ್ರೀ ಪುರುಷ ಆಕರ್ಷಣೆ ಮಾಡ್ಕೋಬೋದು, ಜನ ಆಕರ್ಷಣೆ ಮಾಡ್ಕೋಬೋದು, ಧನ ಆಕರ್ಷಣೆ ಮಾಡ್ಕೋಬೋದು. ಇಷ್ಟು ಒಂದು ಕಪ್ಪುಗಳಿಂದ ನಾವು ಇಷ್ಟು ಕಾರ್ಯಗಳು ಮಾಡ್ಕೋಬೋದು. ಕಪ್ಪುಗಳಿಗೆ ಮಂತ್ರನೇ ಬದಲಾಯಿಸ್ಕೋಬೇಕು ಅಷ್ಟೆ. ಮಂತ್ರನ ನಾವು ಬದಲಾಯಿಸ್ಕೋಬಹುದು. ಇದನ್ನು ಈ ಕಪ್ಪನ್ನ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂದರೆ ಒಂದು ಕಪ್ಪುದು ಹೇಳಿದ್ದೀನಿ, ಇನ್ನೊಂದು ಕಪ್ಪು ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ. ಇದು ಬಂದು ನಾವು ಯಾವ್ಯಾವ ರೀತಿಯಾದಂಥ ಇದು ವಿಷ್ಣುಕಾಂತಿ ನಾನು ಹೇಳಿದ್ದೀನಲ್ಲ, ಏಳು ವಿಷ್ಣು ವಿಷ್ಣುಕಾಂತಿಗಳು ನಾನು ಹಾಕಿದ್ದೀನಿ ಇದರಲ್ಲಿ. ನಿಮ್ಗೆ ಹೇಳಿದ್ದೀನಲ್ಲ, ವಿಷ್ಣು ಕಾ ಬಿಳಿ ವಿಷ್ಣುಕಾಂತಿ, ವಿಷ್ಣುಕಾಂತಿ, ಶ್ಯಾಮಕಾಂತಿ, ಮತ್ತು ಸೂರ್ಯಕಾಂತಿ, ಲಕ್ಷ್ಮೀಕಾಂತಿ, ಮತ್ತು ಇನ್ನೂ ಹಲವಾರು ಮೂಲಿಕೆ ಇದನ್ನಲ್ಲಿ ಬಿಳಿ ಏಳು ವಿಷ್ಣುಕಾಂತಿ, ಕರಿ ವಿಷ್ಣುಕಾಂತಿ ಇದೆ. ಕರಿ ವಿಷ್ಣುಕಾಂತಿ ನಾನು ಒಂದು ಸತಿ ಹೇಳಿದ್ದೀನಿ, ಹಳದಿ ವಿಷ್ಣುಕಾಂತಿ ಇದೆ, ಮತ್ತು ಇನ್ನೂ ಹಲವಾರು ವಿಷ್ಣುಕಾಂತಿಗಳನ್ನ ಏಳು ವಿಷ್ಣುಕಾಂತಿಗಳ ಜೊತೆಯಲ್ಲಿ ಇದಕ್ಕೆ ನಾನು ಕುಸುಮೆ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಕುಸುಮೆ ಎಣ್ಣೆ ವಶೀಕರಣಕ್ಕೆ ತುಂಬ ಪ್ರಯೋಗವಾದಂಥ ಕೆಲಸ ಮಾಡುತ್ತೆ. ಕುಸುಮೆ ಎಣ್ಣೆಯಿಂದ ಇದನ್ನು ಹಾಕಿ ಇದನ್ನು ನಾನು ಇದಕ್ಕೂ ಅದೇ ಥರನೇ ಇದಕ್ಕೂ ಶ್ರೀಗಂಧ, ಜವಾದು, ಪುನುಗು, ಈ ಕಪ್ಪುಗಳಿಗೆಲ್ಲ ಹಾಕಬೇಕಾಗಿರೋಂಥ ಐಟಮ್ಸ್ ಇದೆ. ಶ್ರೀಗಂಧ, ಪುನುಗು, ಜವಾದು, ಅರಗಜ, ಕುಂಕುಮ, ಕುಂಕುಮದ ಹೂವು, ಅಂಜನ ಕಲ್ಲು, ಹುಸಿಗಂಧಂ, ಅದೇ ಅರ್ತರು, ಮಲ್ಲಿಗೆ ಅರ್ತರು, ಕ ಇದು ಇದು ಪಚ್ಚ ಕರ್ಪೂರ, ಮರಳು ಕರ್ಪೂರ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿ ನಾವು ಇದನ್ನು ಲಕ್ಷ್ಮೀ ಮಂತ್ರನೋ ಬೇಕು ಅಂದರೆ ಲಕ್ಷ್ಮೀ ಮಂತ್ರ, ವಶೀಕರಣ ಮಂತ್ರ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಮತ್ತು ದೇವತಾ ವಶೀಕರಣ, ದೇವ್ರನ್ನ ಆಕರ್ಷಣೆ ಮಾಡ್ಕೋಬೇಕು ಅಂದರೆ ಏನು ಕ ಬೇಕಾದರೂ ಒಂದು ಕಪೂರಿಂದ ಹಲವಾರು ರೀತಿ ಮಂತ್ರದಿಂದನೇ ನಾವು ಸಿದ್ಧಿ ಮಾಡ್ಕೋಬೋದು. ಆ ರೀತಿಯಾದಂಥ ಇದು ಒಂದು ಕಪ್ಪು. ಈ ಕಪ್ಪನ್ನ ಇಷ್ಟು ಮೂಲಿಕೆಗಳಾಕಿ ಇದರಲ್ಲಿ ಈ ಮೂಲಿಕೆಯಿಂದ ವಿಷ್ಣುಕಾಂತಿಗಳ ಏಳು ವಿಷ್ಣುಕಾಂತಿಗಳನ್ನ ಹಾಕಿ ಲಕ್ಷ್ಮಿ ಆಕರ್ಷಣೆ, ಜನ ಆಕರ್ಷಣೆ, ಧನ ಆಕರ್ಷಣೆ, ಮತ್ತು ವ್ಯಾಪಾರ ಆಕರ್ಷಣೆ, ಮತ್ತು ರಾಜಕೀಯದಲ್ಲಿ ಇರೋವಂಥವ್ರಿಗೆ ಜನ ಆಕರ್ಷಣೆ ಬೇಕಾಗಿರೋದು ಅಂಥವ್ರಿಗೆ, ಮತ್ತು ಇನ್ನೂ ಹಲವಾರು ರೀತಿಯಾದಂಥ ಕಾರ್ಯಗಳಿಗೆ ಇದು ಮಾಡಿ ಬರುತ್ತಿದ್ದು. ಆ ರೀತಿಯಾದಂಥ ಕಪ್ಪುಗಳು ಇನ್ನೂ ಹಲವಾರು ರೀತಿ ಕಪ್ಪುಗಳಿದ್ದಾವೆ. ಅದು ನಿಮ್ಗೆ ಒಂದೊಂದಾಗಿ ನಾನು ತಿಳಿಸ್ತೀನಿ ಮುಂದೆ. ನಿಮಗೆ ಇದರಿಂದ ನಿಮಗೆ ಒಳ್ಳೆಯದಾಯಿತು ಅಂತ ಒಳ್ಳೆ ರಿಸಲ್ಟ್ ಬಂತು ಅಂದರೆ ಇನ್ನೂ ನಿಮ್ಗೆ ವಿಧ ವಿಧಾನವಾದಂಥ ನಾನು ಕಪ್ಪುಗಳನ್ನ ತಿಳಿಸ್ಕೊಡ್ತೀನಿ. ಕಪ್ಪುಗಳಿಂದ ಎಷ್ಟೋ ಕಾರ್ಯಗಳನ್ನ ನಾವು ಸಿದ್ಧಿ ಮಾಡ್ಕೋಬೋದು ಪ್ರಿಯ ವೀಕ್ಷಕರೇ. ಇದರಿಂದ ನಾವು ಇದೇನು ಬೇರೆ ರೀತಿ ಅಲ್ಲ, ಎಲ್ಲ ದೇವ ಮೂಲಿಕೆಗಳು. ಈ ದೇವ ಮೂಲಿಕೆಗಳಿಂದ ದೇವ್ರನ್ನ ಸಾಕ್ಷಾತ್ಕಾರ ಪಡಿಸ್ಕೋಬೋದು. ಅದು ಒಂದು ಸತಿ ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.